ಮಾಡಿದ್ದು ತಪ್ಪು ಅನ್ನೋಕ್ಕಿಂತ ಮಾರ್ಗದರ್ಶನ ಇಲ್ಲ ಅಂತ ಕಾಣ್ತದೆ. ನಾವು ಏನೇ ಮೆಚ್ಯೂರ್ ಇರ್ಬೋದು, M B A, M B B S B ನೋಡಿ, ಕಂಠಪೂರ್ತಿ ಕುಡಿದು ಊರಲ್ಲಿ ರೋಡಲ್ಲಿ ಬಿದ್ದು ವಾಂತಿ ಮಾಡಿ ತೂರಾಡಲ್ಲ. ಈ ಎಲ್ಲ education certificate, M B A in Oxford, M B A in U K ಏನು ಯೂಸ್ ಇದೆ? ನಿಮ್ಮ ಅಮ್ಮ ಹೀಗಿದ್ರು, ನಿನ್ನ ತಂದೆ ಹೀಗಿದ್ರು, ಮೊನ್ನೆ ಟಿ ವಿಲಿ ಬರ್ತಾಯಿದ್ರು, ರೋಡಲ್ಲಿ ಬಿದ್ದು ಒದ್ದಾಡ್ತಿದ್ರು ಅಂತ ಕೇಳಿದಾಗ, ಯಾಕೆ ಪಬ್ಬಿನ ಕಲ್ಚರ್ ನಾವು ನೋಡಿ ಆಯ್ತು. ನ್ಯೂ ಇಯರಿಗೆ ಹೆಣ್ಣು ಮಕ್ಕಳ ಅವಸ್ಥೆಯನ್ನು ನಾವು ನೋಡಿ ಆಯಿತು. ಆ ಹೆಣ್ಮಕ್ಳ ಮಕ್ಕಳು ಅವರ ಅಮ್ಮಂದ್ರ ಪರಿಸ್ಥಿತಿ ನೋಡಿ ಏನು ಮಾರಲಿ ಚೇಂಜ್ ಆಗಲಿಕ್ಕಾಗುತ್ತೆ? ಸಣ್ಣ ಸಣ್ಣ ಬಟ್ಟೆ ಹಾಕ್ಕೊಂಡು ಕುಡಿದು ಅಲ್ಲೇ ವಾಂತಿ ಮಾಡಿ, ಅವರನ್ನು ಎತ್ತಲಿಕ್ಕೆ ಇನ್ನೊಬ್ಬ ಅವನೂ ವಾಂತಿಯಲ್ಲಿ ಬಿದ್ದು, ಇಡೀ ದಿನ ಈ ಸಲ ನ್ಯೂ ಇಯರಲ್ಲಿ ಚಾನೆಲ್ಗಳಲ್ಲಿ ನಾವು ನೋಡಿದ್ದೀವಿ ಈ ದುರಾವಸ್ಥೆ. ಕಾರಣ ಮಾಡಿದ್ದು ತಪ್ಪು ಅನ್ನೋಕ್ಕಿಂತ ಮಾರ್ಗದರ್ಶನ ಇಲ್ಲ ಅಂತ ಕಾಣ್ತದೆ. ಮತ್ತು ತಮ್ಮ ಮಕ್ಕಳು ನಾವು ಈ ಥರ ನಡ್ಕೊಂಡಾಗ ಅವ್ರಿಗೇನು ಮೆಸೇಜ್ ಹೋಗುತ್ತೆ, ಸೊಸೈಟಿಯಲ್ಲೆಲ್ಲ ಉಳಿದ ಹೆಣ್ಣು ಮಕ್ಕಳುಗಳು ಇದನ್ನು ನೋಡಿ ಹೇಗೆ ಇಂಪ್ಯಾಕ್ಟ್ ಆಗಿ ಅವರ ಜೀವನ ಹಾಳಾಗುತ್ತೆ ಅನ್ನೋ ಪ್ರಜ್ಞೆ ನಮಗಿಲ್ಲ. ಇದನ್ನು ದಯಮಾಡಿ ನಾವು ಏನೇ ಮೆಚ್ಯೂರ್ ಇರ್ಬೋದು, M B A, M B B S B ನೋಡಿ, ಏನೂ ಓದದ ಹಳ್ಳಿ ಜನ ಅವರು ಕುಡಿತಾರೆ, ಪಾರ್ಟಿ ಮಾಡ್ತಾರೆ, ವೀಕ್ಲಿ ಒನ್ಸ್ ಮಾಡ್ತಾರೆ, ಅದು ಮಕ್ಕಳ ಎದುರುಗಡೆ ಮಾಡಲ್ಲ. ಎಲ್ಲೋ ಗದ್ದೆಯಲ್ಲೋ ಯಾರೋ ಅವರ ಫ್ರೆಂಡ್ಸ್ ಮನೆಯಲ್ಲಿ ಕಂಠಪೂರ್ತಿ ಕುಡಿದು ಊರಲ್ಲಿ ರೋಡಲ್ಲಿ ಬಿದ್ದು ವಾಂತಿ ಮಾಡಿ ತೂರಾಡಲ್ಲ. ಹಾಗಾದರೆ ನಮ್ಮ education ಮಾಡಿಯೂ ಏನು ಪ್ರಯೋಜನ ಆಯಿತು? ಇದು ವಿಚಾರ. ಸೊ ಹಾಗಾಗಿ ಇದನ್ನು ನಾನು ಹೇಳಿದ್ದೇ ಸತ್ಯ, ನನ್ನ ಅನಿಸಿಕೆ ನಾನು ಹೇಳಿದ್ದು. ಒಂದೊಂದು ಹೆಣ್ಣು ರೋಡಲ್ಲಿ ಬಿದ್ದು ಒದ್ದಾಡ್ತಾ, ಆ ಕುಡಿತದ ಕಿಕ್ಕು ತಲೆಗೇರಿ ಮೆಟ್ಲು, ಅಂಗಡಿ ಮೆಟ್ಲು ಮೇಲೆ ಪ್ರಾಣಿಗಳು ಬಿದ್ದಾಗ ಬಿದ್ದಾಗ ನಮ್ಮ ಎಜುಕೇಷನ್ನು, ನಮ್ಮ ಈ ಮಾಡ್ರನ್ ಸೈನ್ಸು, ಮಾರಾಲಿಟಿ ಇಲ್ಲದ ಬದುಕು, ಈ ಎಲ್ಲ education certificate, M B A in Oxford, M B A in U K ಏನು ಯೂಸ್ ಇದೆ? ನಾಳೆ ನಾವು ದುಡಿತಾ ಇರೋದು ನಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳ ಜೀವನಕ್ಕೆ. ನಾವೇ ಹೇಗೆ ಬದುಕಿದಾಗ ಮಕ್ಕಳು ಇನ್ನು ಹೇಗೆ ಬದುಕ್ಬೋದು? ಅವರನ್ನು ನಾಳೆ ಶಾಲೆಯಲ್ಲಿ ನಿಮ್ಮ ಅಮ್ಮ ಹೀಗಿದ್ರು, ನಿನ್ನ ತಂದೆ ಹೀಗಿದ್ರು, ಮೊನ್ನೆ ಟಿ ವಿಲಿ ಬರ್ತಾಯಿದ್ರು, ರೋಡಲ್ಲಿ ಬಿದ್ದು ಒದ್ದಾಡ್ತಿದ್ರು ಅಂತ ಕೇಳಿದಾಗ ಅವ್ರಿಗೆ ಎಷ್ಟು ಮುಜುಗರ ಆಗುತ್ತೆ, ಎಷ್ಟು ಹೆಸಿಟೇಷನ್ ಆಗುತ್ತೆ. ಇದನ್ನು ಯೂತ್ಸ್ ಒಮ್ಮೆ ಥಿಂಕ್ ಮಾಡಿ. ಜೊತೆಗೆ ಪಾಪ ಪ್ರಧಾನಿ ದೇಶವನ್ನೇ ಎತ್ತಲಿಕ್ಕೆ, ಎಕನಾಮಿಕಲಿ ಯೂತ್ಸನ್ನು ಎತ್ತಲಿಕ್ಕೆ ಎಷ್ಟು ಒದ್ದಾಡ್ತಾ ಇದ್ದಾರೆ. ಬರೀ ನಮಗೆ ಓಟ್ ಹಾಕೋದು, I love my India ಅಂತ ಬಾಯಲ್ಲಿ ಬಾಯ್ಪಾಠ ಹೇಳೋದಕ್ಕಿಂತ ನಮ್ಮ ಜವಾಬ್ದಾರಿಯನ್ನು ನಾವು ಅರ್ಥಕೊಂಡಾಗ ಪ್ರತಿ ದೇಶದ ಪ್ರಜೆಯ ರೆಸ್ಪಾನ್ಸಿಬಿಲಿಟಿ ಮಾರಲ್ ಆಗಿ ಬದುಕೋದು. ದಯಮಾಡಿ ಈ ವಿಚಾರವನ್ನು ತಗೊಳ್ಳಿ ಅಂತ ನಾನು ಹೇಳಲ್ಲ, ಒಮ್ಮೆ ವಿಚಾರ ಮಾಡಿ, ನಿಮಗೆ ಯಾವುದು ಸರಿ ಕಾಣುತ್ತೆ ಅದನ್ನು ಫಾಲೋ ಅಪ್ ಮಾಡಿ. ಒಳ್ಳೆಯದಾಗಲಿ.